ಇಡು ಇಡು, ಮೆಲ್ಲಗಿಡು.
ನೋಡುಗರೆಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚಂದ್ರಶೇಖರ್ ಕೆಜಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ಭಾಗ ಎರಡು ನಮ್ಮೂರ ಜಾತ್ರೆಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ. ಹಬ್ಬದ ಪ್ರಯುಕ್ತ ಊರಲ್ಲೇನೋ ಜಾತ್ರೆ ಮಾಡ್ತಾವ್ರೆ. ಸದ್ಯಕ್ಕೀಗ ನಮ್ಮನೇಲಿ ಪೂಜೆ ಮಾಡಕ್ಕೆ ರೆಡಿ ಮಾಡ್ತಾವ್ರೆ. ಇದು ನಮ್ಮನೆ, ನಮ್ಮನೆ ದೇವ್ರ ಮನೆ. ಸೊ ಊರಲ್ಲಿ ತಗೊಂಡೋಗುವ ಆರತಿಗೂ ಮುಂಚೆ ಮನೆಯಲ್ಲಿ ಪೂಜೆ ಮಾಡಿ ಮನೆ ದೇವರಿಗೆ ಒಪ್ಪಿಸುವ ಸಂಪ್ರದಾಯ ನಮ್ಮೂರಲ್ಲಿದೆ. ಸೊ ಇದನ್ನೆಲ್ಲ ನಮ್ಮ ಅತ್ತಿಗೆ ಆಲ್ರೆಡಿ ರೆಡಿ ಮಾಡ್ತಾ ಇದ್ರು. ಪಾಪ ಒಬ್ಬರೇ ಕಷ್ಟಪಟ್ಟು ಮಾಡ್ತಾ ಇದ್ರು, ಜೊತೆಗೆ ನಮ್ಮ ಅಮ್ಮ ಕೂಡ ಸಪೋರ್ಟ್ ಮಾಡ್ತಾ ಇದ್ರು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಚಿಕ್ಕ ಮಗಳು ಅಂದ್ರೆ ಅದು ಮಾತ್ರ ಸಿಕ್ಕಾಪಟ್ಟೆ ಸಪೋರ್ಟಿಂಗ್ ಇದ್ರು.
ಸೂರ್ಯ ಹುಟ್ಟು ಮುಂಜಾನೆ ನಾನು ನಿನ್ನ ಬಳಿಗೆ ಬಂದು, ಸೂರ್ಯ ಹುಟ್ಟು ಮುಂಜಾನೆ ನಾನು ನಿನ್ನ ಬಳಿಗೆ ಬಂದು, ಗಂಗೆ ತಂದು ಪಾದ ತೊಳೆದು ನಿನ್ನ ಸೇವೆ ಮಾಡುತ್ತಿರುವೆ ನಮ್ಮ ತಾಯಿಯೇ, ಓ ತಾಯಿಯೇ, ಕೆಂಚಾಂಬಾಹಿ ತಾಯಿ, ದೇವಿಯೇ, ಓ ದೇವಿಯೇ, ಕೆಂಚಾಂಬಾಹಿ ದೇವಿಯೇ. ಸೂರ್ಯ ಹುಟ್ಟು ಮುಂಜಾನೆ ನಾನು ನಿನ್ನ ಬಳಿಗೆ ಬಂದು, ಸೂರ್ಯ ಹುಟ್ಟು ಮುಂಜಾನೆ ನಾನು ನಿನ್ನ ಬಳಿಗೆ ಬಂದು, ಗಂಗೆ ತಂದು ಪಾದ ತೊಳೆದು.
ಮನೆಯವರೆಲ್ಲ ಒಬ್ಬೊಬ್ಬರೇ ಬಂದು ಪೂಜೆ ಮಾಡೋದು ಒಂದ್ ಕಡೆ ಸಂಭ್ರಮ ಆದ್ರೆ, ಅದಕ್ಕಿಂತ ಎಲ್ಲದಕ್ಕಿಂತ ಇನ್ನೊಂದು ಸಂಭ್ರಮ ಅಂದ್ರೆ ನಮ್ಮ ಈ ಪುಟಾಣಿ, ಈ ನಮ್ಮ ಮನೆಯ ಚಿಕ್ಕ ಮಗಳು ಪೂಜೆ ಮಾಡೋದೇ ಒಂದು ತುಂಬಾ ಖುಷಿ. ದೇವ್ರು ಯಾವಾಗ ಸಂತೋಷ ಆಗ್ತಾರೆ ಅಂದ್ರೆ, ಈ ಮನೆಯಲ್ಲಿರೋ ಚಿಕ್ಕ ಮಕ್ಕಳು ಕೂಡ ಭಕ್ತಿಯಿಂದ ಪೂಜೆ ಮಾಡಿದಾಗ ದೇವ್ರು ತುಂಬಾ ಖುಷಿ ಆಗ್ತಾರಂತೆ. ಈ ಪೂಜೆ ಎಲ್ಲ ನಡೆದಿದ್ದು ಸೋಮವಾರ ರಾತ್ರಿ. ನಾನಿವಾಗ ಈ ವಿಡಿಯೋ ತೋರಿಸ್ತಾ ಇರೋದು ಮಂಗಳವಾರದ ಬೆಳಗಿನ ಜಾವ. ಬೇರೆ ಊರ ಆರತಿಗಳೆಲ್ಲ ಬಂದು ಹೋದ್ಮೇಲೆ ಕೊನೆಯ ಆರತಿ ಹೋಗೋದೇ ನಮ್ಮೂರಿಂದ. ಸೊ ನಮ್ಮೂರ ಆರತಿನ ಕರ್ಕೊಂಡು ಹೋಗೋಕೆ ಆಲ್ರೆಡಿ ಟಮಟೆ ವಾದ್ಯಗಳು ಮತ್ತೆ ಪಂಚಿನಿಂದ ತಗೊಂಡ್ ಬಂದಿದ್ರು. ಸೊ ನೀವು ನೋಡ್ತಾ ಇದ್ದೀರಾ, ಜನ ಎಲ್ಲ ಬರ್ತಿದ್ದಾರೆ, ಜೊತೆಗೆ ನಮ್ಮನೆಯಿಂದ ಕೂಡ ಹೋಗ್ತಿದ್ದಾರೆ.
ರಾತ್ರಿ ಕೊಂಡಕ್ಕೆ ಸ್ಪರ್ಶಿಸಿದ ಬೆಂಕಿಯ ಪ್ರಭಾವ ಇವಾಗೆಲ್ಲ ಒಡೆದೋಗಿದೆ. ಸೊ ಉಳಿದಿರುವ ಸ್ವಲ್ಪಗಳನ್ನ ಉರ್ಸ್ತಾ ನಮ್ಮ ಮೂರು ಜನ ಅದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನೊಂದ್ ಕಡೆ ನಮ್ಮೂರಲ್ಲಿರೋ ಆರತಿಗಳನ್ನ ಕರ್ಕೊಂಬಂದು ದೇವಸ್ಥಾನ ಸುತ್ತುವ ಮೆರುಗು ಕೂಡ ಮಾಡ್ತಿದ್ದಾರೆ.
ನಿನ್ನೇ ಪೂಜಿಸುವೆ, ನಿನ್ನೇ ಧ್ಯಾನಿಸುವೆ, ನಿನ್ನೇ ಮನದ ಗುಡಿಯಲಿಟ್ಟಿರುವೆ.
ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಬಾರದ ಹೊಂಬಾಳೆ ಹೊತ್ತು ಭಕ್ತಿಯಿಂದ ಹೆಜ್ಜೆ ಇಡುವ ಈ ಆರತಿ ವಿಶೇಷ ನೋಡೋಕೆ ಒಂಥರ ಚಂದ. ಊರಿನ ಹೆಣ್ಮಕ್ಳೆಲ್ಲ ಹೊಸದಾಗಿ ತಗೊಂಡಿರೋ ಬಟ್ಟೆಗಳನ್ನ ಉಟ್ಕೊಂಡು ಜೊತೆಗೆ ಮನಸ್ಸಲ್ಲಿರೋ ಭಕ್ತಿಯನ್ನ ನಡೆಯುವ ಈ ಸಂಭ್ರಮದಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದು ನಮ್ಮ ಖುಷಿ. ಸಮಯ ಆಗೋಗಿತ್ತು, ಅಮ್ಮನವ್ರು ಆಲ್ರೆಡಿ ಕೊಂಡಕ್ಕೆ ಹೋಗೋಕೆ ರೆಡಿ ಆಗಿದ್ರು. ಸೊ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಅಮ್ಮನವ್ರನ್ನ ಅಮ್ಮ ನೆನಪಿರುವ ಆ ದೇವಿ ಸೀರೆಗಳನ್ನ ಹಾಕ್ತಾರೆ. ಕಾರಣ ಹರಕೆಗಳನ್ನ ಮಾಡ್ಕೊಂಡಿರ್ತಾರೆ, ಅಥವಾ ಉಟ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂದ್ರೆ ಒಂದು ನಂಬಿಕೆಯಿಂದ. ರಾತ್ರಿ ಎಲ್ಲ ಜೊತೆ ಮೆರೆದಿದ್ದ ಅಕ್ಕ ತಂಗಿ ಇವಾಗ ತಂಗಿ ಅಲ್ಲೇ ಕೂತಿರ್ತಾರೆ, ಅಕ್ಕ ಮಾತ್ರ ಕೊಂಡಕ್ಕೆ ಹೋಗ್ತಾರೆ. ಯಾಕಂದ್ರೆ ತಂಗಿ ಅವ್ರವ್ರಿಗೆ ಹೋಗಿ ಅಲ್ಲಿ ಕೊಂಡಾಕ್ಬೇಕಾಗುತ್ತೆ.
ತಾಯಿ ಪೂಜೆಗೆ ಮಾರಮ್ಮ ತಾಯಿ ಪೂಜೆಗೆ ನಮ್ಮೂರ ಕಾಯು ದೇವಿಗೆ ನಮ್ಮನ್ನು ಸಲಹು ಮಾತೆಗೆ ಸೆರಗೊಟ್ಟು ತನ ಬೇಡುವೆ ತಲೆ.
ಕೈ ಮುಗಿಯುವೆ ಮಂಗಳ ಪೂಜೆಯ ಮಾಡುವ ವೇಳೆಗೆ ಗಂಗೆ ಇಳಿದು ಬಾರೆ, ಹೂವೇ ಬೆಳೆದು ಬಾರೆ. ಕೆಂಚಾಂಬ ತಾಯಿ ಪೂಜೆಗೆ, ಮಾರಮ್ಮ ತಾಯಿ ಪೂಜೆಗೆ, ನಮ್ಮೂರ ಕಾಯು ದೇವಿಗೆ, ನಮ್ಮನ್ನು ಸಲಹು ಮಾತೆಗೆ.
ಕೊಂಡಕ್ಕೆ ಪೂಜೆ ಪುನಸ್ಕಾರಗಳ ಮಾಡಿ ಶಾಂತಿಯನ್ನ ಮಾಡಿ ಕೊಂಡಕ್ಕೆ ಒಂದು ಮರಿನ ಬಲಿ ಕೊಟ್ಟು ಅಲ್ಲಿಂದ ಅಮ್ಮನವರಿಗೆ ತೆರೆ ಹಿಡಿದು ಮರಿನ ಬಲಿ ಕೊಟ್ಟ ನಂತರ ಅಮ್ಮನವರ ಅದ್ದೂರಿ ಎಂಟ್ರಿ ಈಗ ನೀವು ನೋಡ್ಬೋದು.
ಕೊಂಡಕ್ಕೆ ನಲಿಯೊಳೆ ಕೆಂಡಕ್ಕೆ ಕುಣಿಯೊಳೆ, ಪೂಜೆಯ ಮ್ಯಾಲೆ ವಾಲಾಡಿ ಬರುವೊಳಿ, ಪೂಜೆಯ ಮ್ಯಾಲೆ ವಾಲಾಡಿ ಬರುವೊಳಿ.
ಹರಕೆ ಮಾಡ್ಕೊಂಡಿರೋರು, ಭಕ್ತಿ ಇರೋರು, ಮುಂದಕ್ಕೆ ಒಳ್ಳೇದಾಗ್ಲಿಂದ ಬೇಡ್ಕೊಳ್ಳೋರು ಕೊಂಡಕ್ಕೆ ಹೋರೋ ಇದೊಂದು ಸನ್ನಿವೇಶ ಅದ್ಭುತವಾಗಿರುತ್ತೆ. ಮಾತ್ರ ತುಂಬಾ ಬಿಸಿ ಇರುತ್ತೆ ಕೊಂಡ, ಬಟ್ ಆದ್ರೂ ಓಡ್ತಾರೆ, ಜನಕ್ಕೆ ಏನೂ ಆಗಲ್ಲ, ಅದೊಂದು ಖುಷಿ ವಿಚಾರ.
ಓ ದೇವಿ ಕೆಂಚಾಂಬಾಯಿ ದೇವಿ, ನಿನ್ನೆ ಪೂಜಿಸುವೆ, ನಿನ್ನೆ ಧ್ಯಾನಿಸುವೆ, ನಿನ್ನೆ ಮನದ ಗುಡಿಯಲಿಟ್ಟಿರುವೆ.
ಇದನ್ನೆಲ್ಲ ಮುಗಿಸ್ಕೊಂಡು ಹೋಗಿ ನಾನು ನಮ್ಮನೆಗೆ ಹೋಗಿ ಮತ್ತೆ ಮರಿಗಳನ್ನ ಕಡ್ದು ಊಟ ತಿಂದು ರಾತ್ರಿ ಮತ್ತೆ ದೇವಸ್ಥಾನಕ್ಕೆ. ರಾತ್ರಿ ಎರಡು ಗಂಟೆ ಆಗಿತ್ತು. ಅಮ್ಮನ ನೋಡಲು ಜನಸಾಗರ ತುಂಬಿತ್ತು. ಯಾಕಂದ್ರೆ ಇವತ್ತು ಅಮ್ಮನವರ ರಥೋತ್ಸವ. ಅಕ್ಕ ತಂಗಿರು ಒಂದೇ ತರಲು ಹೋಗುವ ಅದ್ಭುತ ಸನ್ನಿವೇಶವನ್ನ ನಾನಿವತ್ತು ನಿಮಗೆ ತೋರಿಸುವ ಒಂದು ಪ್ರಯತ್ನ ಈಗ.